ಆನಂದ್, ಆನಂದ್, ಏನಾಯ್ತು ನನ್ನ ಆನಂದನಿಗೆ?
ಶಶಿಧರ್, ಈ ಪಾಪಿಗಳು ಈ ಪಾಪಿಗಳು ನನ್ನನ್ನು ಈ ಸ್ಥಿತಿಗೆ ತಂದುಬಿಟ್ರು. ಶಶಿಧರ್, ನನ್ನನ್ನು ಈ ಸ್ಥಿತಿಗೆ ತಂದುಬಿಟ್ರು.
ವಜ್ರಕಾಂತ್, ನಿನ್ನ ಸ್ವಾರ್ಥಕ್ಕಾಗಿ ನಿನ್ನ ಸ್ವಾರ್ಥಕ್ಕಾಗಿ ಜನರನ್ನು ಸಾಯಿಸಿ ಈ ರೀತಿ ದೌರ್ಜನ್ಯವೆಸಗುವುದು ನಿನಗೆ ಯಾವತ್ತೂ ಸುತಾರಾಮ್ ಇಷ್ಟ ಇಲ್ಲ. ನೀನು ಬದುಕಿರುವವರೆಗೂ ನಿನಗೆ ಯಾರು ಇಲ್ಲಿ ಕ್ಷಮಿಸಲಾರ. ವಜ್ರಕಾಂತ್, ನನ್ನ ತಂಗಿಯ ಬಾಳನ್ನು ಹಾಳು ಮಾಡಿದ ಆನಂದನಿಗೆ ಈ ರೀತಿ ತೊಂದರೆ ಕೊಟ್ಟಂತ ನೀನು ಬದುಕಿರಲೇಬಾರದು.
ನೋಡ್ದ್ರ ದಣಿಯರ, ಈ ಬದ್ಮಾಸ್ ನನ್ನ ಮಗ ನಿಮ್ಮನ್ನ ಕೊಲ್ಲಕ್ ನೋಡ್ತಾವನ.
ಏ, ನನ್ನನ್ನು ಕೊಲೆ ಮಾಡಲು ನೀನು ಮೂರು ಜನ್ಮ ಎತ್ತ ಬರಬೇಕು.
ದಣಿಯರ
ನನ್ನನ್ನು ಕೊಲೆ ಮಾಡ್ತೀಯ?
ದಣಿ ದಣಿಯರ, ಇವನನ್ನು ಇವನ್ ತಂಗಿ ಇದ್ದಲ್ಲೇ ಕಳಿಸ್ಬಿಡ್ರಿ.
ಆ ಹಾಗೆ ಇವನಿಗೂ ಇವನ ಸ್ನೇಹಿತರಿಗೂ ಇವನ್ ತಂಗಿಗೂ ಕಳಿಸಿದ ದಾರಿಯೆಲ್ಲ ಕಳಿಸ್ಬೇಕು ಇವನಿಗೆ. ಆ ಆಯ್ತಾ? ಆ.
ಬ್ಯಾಡ್ರೋ ಪಾಪಿಗಳು.
ವಜ್ರಕಾಂತ, ನಿನ್ನಂತ ಕೆಟ್ಟ ಹುಳ ಬದುಕಿದ್ರೆ ಯಾರಿಗೂ ಸುಖ ಇಲ್ಲ. ವಜ್ರಕಾಂತ, ಹಾಲಿನಂತಿದ್ದ ನನ್ನ ಸಂಸಾರವನ್ನು ಹಾಳು ಮಾಡಿ ನನ್ನ ಬದುಕನ್ನೇ ಹಾಳು ಮಾಡಿದೆ. ನನ್ನ ಹೆಂಡತಿಯನ್ನೇ ಕೊಲೆ ಮಾಡುವ ಹಾಗೆ ಮಾಡಿದ ನಿನ್ನಂತ ವಿಷ ಸರ್ಪ ಈ ಭೂಮಿಯ ಮೇಲೆ ಬದುಕ.
ಲೇ ಲೇ ನನ್ನ ಮಕ್ಕಳ, ಓಡ್ರೋ ಓಡ್ರೋ,
ನರೇಂದ್ರ, ನರೇಂದ್ರ,
ಎಲ್ಲ
ಹಿಡ್ಕೊಳ್ಳಿ ಹಿಡ್ಕೊಳ್ಳಿ, ಎಲ್ಲರೂ ಒದ್ದು ಒಳಗಾಕಿ ಹಿಡ್ಕೊಳ್ಳಿ ಅವ್ರನ್ನ.
ಓಡ್ರೋ, ನೀವು ಹೋಗ್ರೋ.
ನರೇಂದ್ರ, ನಿನ್ನ ಆಸೆ ನಿನ್ನ ಕೇಳೋದಕ್ಕೆ ತಂದ್ಬಿಟ್ಟಿಯಾ? ಆ ಪಾಪಿಗೆ
ಇಂದು ನನ್ನ ಹೆಂಡತಿಯ ಆತ್ಮಕ್ಕೆ ಶಾಂತಿ ಸಿಕ್ಕಿತು.
ಪಾಪಿಗೆ ತಕ್ಕ ಪ್ರತಿಫಲ ಸಿಕ್ತು.
ನಾನೇನು ಮಾಡ್ಲಿಲ್ರಿ, ನನ್ನನ್ ಬಿಡ್ರಿ.
ಆನಂದ, ನಿಂಗೆ ಈ ಪರಿಸ್ಥಿತಿ ತಂದವ್ರು ಯಾರು?
ಸರ್, ಈ ಪಾಪಿಗಳು ಈ ಪಾಪಿಗಳು ನನ್ನನ್ನು ಸಾಯಿಸ್ಬಿಟ್ರು ಸರ್. ನಾನು ಈ ದಿನದ ಋಣ ಸರ್, ಕೆಲವೇ ಸಮಯ ನನ್ನ ಈ ದಿನದ ಋಣ ಮುಗಿದು ಬಿಟ್ರು. ಶಶಿಧರ್,
ಶಶಿಧರ್, ಇವ್ರನ್ನ ಆಸ್ಪತ್ರೆ ಬೇಗ ಕರ್ಕೊಂಡೋಗಿ.
ಬೇಡ ಡಾಕ್ಟರ್, ಬೇಡ. ಬದುಕಲಿಕ್ಕೆ
ಆನಂದ, ಸಂಸಾರದಲ್ಲಿ ಅಂಧನಾಗಿದ್ದ ನಾನು ನಿನ್ನ ಮಾತನ್ನು ಕೇಳದಿ ಕೇಳದಿದ್ದುದಕ್ಕೆ ಇಂದು ಈ ದುಸ್ಥಿತಿ ಬಂದಿದೆ ಆನಂದ.
ನರೇನ್, ನಾನು ನಿನಗೆ ಆವಾಗಲೇ ಹೇಳಿದ್ದೆ, ಈ ದುಷ್ಟ ಜನರ ಸಹವಾಸದಿಂದ ನಿನ್ನ ಸಂಸಾರ ಅಷ್ಟೇ ಅಲ್ಲ, ನೀನು ಕೂಡ ಹಾಳಾಗ್ತೀಯ ಅಂತ ನಾನು ಆವತ್ತೇ ನಿನಗೆ ಎಚ್ಚರಿಸಿದ್ದೆ. ಆದರೆ ಕುಡಿತದ ಚಟದಿಂದ ನೀನು ಅದನ್ನೆಲ್ಲ ಕೇಳಿಸ್ಕೊಳ್ಳುವಷ್ಟು ಸಮಯ ನಿನ್ನಲ್ಲಿ ಇರಲಿಲ್ಲ ನರೇನ್. ಯಾರು ಕುಡಿತದ ಚಟದಿಂದ ಇರ್ತಾರೋ ಅವರೆಲ್ಲರೂ ಒಂದಲ್ಲ ಒಂದು ದಿನ ಇಂಥ ಒಂದು ಘಟನೆ ಸಂಭವಿಸ್ತದೆ ಅನ್ನೋದಕ್ಕೆ ಇದು ಒಂದು ನಿದರ್ಶನ ಕಣೋ, ಒಂದು ನಿದರ್ಶನ. ಶಶಿಧರ್,
ಟೈಮ್ ವೇಸ್ಟ್ ಮಾಡಬೇಡಿ, ಬೇಗ ಕರ್ಕೊಂಡೋಗಿ ಅವ್ರನ್ನ.
ಸಾಹೇಬ್ರ, ನಾನೇನು ಮಾಡ್ಲಿಲ್ರಿ, ನಾನೇನು ಮಾಡ್ಲಿಲ್ರಿ, ನಾನೇನ್ ಬಿಡ್ರಿ, ನಾನೇನ್ ಬಿಡ್ರಿ.
ನಡಿಯೋ ನಡಿ.
ಸಾಹೇಬ್ರೆ ಸಾಹೇಬ್ರೆ, ನಾನು ಈ ವಜ್ರಕಾಂತನ ಮಾತು ಕೇಳಿ ಹೆತ್ತ ನನ್ನ ಕೈ ಹಿಡಿದ ಹೆಂಡತಿಯನ್ನೇ ನಾನು ವರದಕ್ಷಿಣೆಗಾಗಿ ಹಿಂಸು ಕೊಟ್ಟು ಕೊನೆಗೂ ಅವಳನ್ನು ಕೊಲೆ ಮಾಡಿದೆ.
ಸರಿಯಾಗಿ ಬಂದು.
ಈ ಇವನ ಮಾತು ಕೇಳಿ ನಾನು ಜೈಲು ಸೇರುವಾಗಾಗಿ ಮಾಡಿ ಕೊನೆಗೂ ನಾನು ಇವನ ಮೇಲೆ ಸೇಡು ತೀರಿಸಿಕೊಳ್ಳಬೇಕಂತಲೇ ಜೈಲಿನಿಂದ ಓಡಿ ಬಂದು ನಾನು ಇವನಿಗೆ ಕೊಂದಿದ್ದು ಸಾಹೇಬ್ರೆ, ಕೊಂದಿದ್ದು. ಈಗ ನೀವು ನನ್ನನ್ನು ಎಲ್ಲಿಯಾದರೂ ಜೈಲಿಗೆ ತೆಗೆದುಕೊಂಡು ಹೋಗಬಹುದು ಸಾಹೇಬ್ರೆ.